ಬೀದರ್ ಜಿಲ್ಲೆ ಚಿಟಗುಪ್ಪ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ತಾಲೂಕಿನ ಕುರುಬ ಸಮಾಜ ವತಿಯಿಂದ ಸಮಾಜದ ಗಣ್ಯರು, ಯುವಕರು, ರೈತರು ಸೇರಿ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಎಲ್ಲರೂ ಸೇರಿ ರಾಜ್ಯ ಸರ್ಕಾರದಿಂದ ಕಲಬುರಗಿ, ಯಾದಗಿರಿ, ಬೀದರ್ ಜಿಲ್ಲೆಗಳಿಗೆ ಕುರುಬ ಮತ್ತು ಗೊಂಡ ಸಮಾನ ಪದಗಳು ಎಂದು ಶಿಫಾರಸನ್ನ ಮಾಡಿದ್ದು, ಆದಷ್ಟು ಶೀಘ್ರದಲ್ಲಿ ರಾಜ್ಯ ಸರ್ಕಾರ ಶಿಫಾರಸನ್ನ ಪುರಸ್ಕರಿಸಬೇಕಾಗಿ ಈ ಮನವಿಯನ್ನ ದಂಡಾಧಿಕಾರಿಗಳಾದ ರವೀಂದ್ರ ದಾಮಾ ಮೂಲಕ ಮುಖ್ಯಮಂತ್ರಿಗಳಿಗೆ ಕಳಿಸಬೇಕಾಗಿದೆ ಎಂದು ಕೇಳಿಕೊಂಡರು. ಸಮಾಜದ ಮುಖಂಡರಾದ ರಾಮಚಂದ್ರ ಡಾಕುಳ್ಗಿ, ಮಾಣಿಕ್ ಹಿಪ್ಪರ್ಗಿ, ಈರಣ್ಣ ವಿದ್ಯಾಸಾಗರ್ ನಿರ್ಣವಾಡಿ, ಚಂದ್ರಕಾಂತ್ ಪೂಜಾರಿ ಮುಂತಾದವರು ಹಾಜರಿದ್ದರು. ಶ್ರೀಮಂತರಾವ್ ಇಂಚುರೆ, NKS TV4, Bidar.
ಗೊಂಡ ಸಮಾಜಕ್ಕೆ, ಗೊಂಡ ST ಸಮಾಜಕ್ಕೆ, ST ಹೋರಾಟಕ್ಕೆ.